ನಮಸ್ಕಾರ ಸ್ನೇಹಿತರೆ, ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಯಾವಾಗ ಹುಟ್ಟಿದ್ರು, ಹೇಗೆ ಹುಟ್ಟಿದ್ರು, ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾದಂತಹ ಕಾಶಿ ಕ್ಷೇತ್ರವು ಯಾವಾಗ ಉಗಮವಾಯಿತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದೊಂದು ಮಹಾಪ್ರಳಯ. ಈ ಸಕಲ ಚರಾಚರ ಸೃಷ್ಟಿಯಲ್ಲಿ ಒಂದು ಚೂರು ಬೆಳಕನ್ನೋದು ಇಲ್ಲದೆ ಬರೀ ಕತ್ತಲು. ಸೂರ್ಯನಿಲ್ಲ, ಚಂದ್ರನಿಲ್ಲ, ಆಕಾಶವಿಲ್ಲ, ಗ್ರಹಗಳಿಲ್ಲ, ನಕ್ಷತ್ರಗಳಿಲ್ಲ, ಬರೀ ಅಂಧಕಾರ. ಅಗ್ನಿ ಇಲ್ಲ, ವಾಯು ಇಲ್ಲ, ನೀರು ಇಲ್ಲ, ಭೂಮಿ ಇಲ್ಲ, ಆಕಾರ ಇಲ್ಲ, ವಿಕಾರ ಇಲ್ಲ, ಶಬ್ದಗಳಿಲ್ಲ, ಸುವಾಸನೆ ಇಲ್ಲ, ಏನು ಇಲ್ಲದೆ ಇರತಕ್ಕಂಥ ಶೂನ್ಯವಾದ ಒಂದು ಕಗ್ಗತ್ತಲಿನಿಂದ ಕೂಡಿರ್ತಕ್ಕಂಥ ದಿಗ್ಭ್ರಮೆಗೆ ಒಳಗಾಕಿರ್ತಕ್ಕಂಥ ಒಂದು ಕಾಲ. ಈ ಸೃಷ್ಟಿಯೆಲ್ಲ ಶೂನ್ಯವಾದಾಗ ಆವಾಗ ಗೊತ್ತಾಗುತ್ತೆ ಇರೋದು ಒಂದೇ ಒಂದು, ಅದೇ ಪರಬ್ರಹ್ಮ ಸ್ವರೂಪ, ಅದೇ ಶಿವ ಸಚ್ಚಿದಾನಂದ ಸ್ವರೂಪ. ಅಂತಹ ಪರಬ್ರಹ್ಮ ಸ್ವರೂಪ ಯಾವ ರೀತಿ ಇರುತ್ತೆ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಸ್ಥೂಲ ಶರೀರವಾಗಿರುತ್ತಾ, ಸೂಕ್ಷ್ಮ ಶರೀರವಾಗಿರುತ್ತಾ, ಉದ್ದ ಇರುತ್ತಾ, ಅಗಲ ಇರುತ್ತಾ, ದಪ್ಪ ಇರುತ್ತಾ, ಈ ರೀತಿ ಏನು ಊಹೆನೂ ಮಾಡೋದಕ್ಕೆ ಆಗೋದಿಲ್ಲ. ಬರೀ ಒಂದೇ ಒಂದು ಕಾಂತಿಯಿಂದ ಕೂಡಿರುತ್ತೆ ಅಷ್ಟೇ. ಕಾಂತಿ ಬಿಟ್ಟರೆ ಬೇರೆ ಯಾವ ರೂಪನೂ ಅದಕ್ಕೆ ಇರೋದಿಲ್ಲ. ಇಲ್ಲಿ ನಾವು ಏನು ಅರ್ಥ ಮಾಡ್ಕೋಬೇಕಂದ್ರೆ, ಈ ಸೃಷ್ಟಿಯೆಲ್ಲ ಭಯಂಕರವಾದ ಒಂದು ಕತ್ತಲಿನಿಂದ ಆವರಿಸ್ಕೊಂಡಿದೆಯಲ್ಲ, ಆ ಕತ್ತಲಿನ ಹಿಂದೆ ಒಂದು ಬೆಳಕಿರುತ್ತೆ, ಅದೇ ಮಹಾಕಾಂತಿ. ಆ ಮಹಾಕಾಂತಿಯೇ ಪರಬ್ರಹ್ಮ ಸ್ವರೂಪ. ಅಂತಹ ಪರಬ್ರಹ್ಮ ಸ್ವರೂಪವನ್ನು ಯಾರು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಆ ಪರಬ್ರಹ್ಮ ಸ್ವರೂಪವಾದ ಆ ಮಹಾಕಾಂತಿಗೆ ಅಷ್ಟೊಂದು ಅಪಾರವಾದಂಥ ಶಕ್ತಿ ಇರುತ್ತೆ. ಬೇಕಾದರೆ ಯಾರಿಗಾದ್ರೂ ಅನುಮಾನ ಏನಾದರೂ ಅನಿಸಿದ್ರೆ ನಮಗೆ ಪ್ರತ್ಯಕ್ಷ ದೈವವಾಗಿರ್ತಕ್ಕಂಥ ಸೂರ್ಯ ಭಗವಾನನನ್ನ ಒಂದು 10 ಸೆಕೆಂಡ್ಗಳ ಕಾಲ ರೆಪ್ಪೆ ಹಾಕದೆ ಹಾಗೇ ನೋಡ್ತಾ ಇರಿ. ಆಮೇಲೆ ಒಂದು ಕ್ಷಣ ಪಕ್ಕಕ್ಕೆ ನೋಡಿದ್ರೆ ಗೊತ್ತಾಗುತ್ತೆ, ಏನು ಕಾಣೋದಿಲ್ಲ, ಬರೀ ಕತ್ತಲಿನಿಂದ ಕೂಡಿರುತ್ತೆ. ಆಗ ನಾವು ಏನು ಅರ್ಥ ಮಾಡ್ಕೋಬೇಕಂದ್ರೆ, ಅಂತಹ ಅದ್ಭುತ ಶಕ್ತಿ ಇರುವಂಥ ಆ ಪರಮಾತ್ಮನನ್ನು ನಾವು ಪ್ರತ್ಯಕ್ಷವಾಗಿ ನೋಡೋದಕ್ಕೆ ಆ ರೀತಿಯ ಶಕ್ತಿ ನಮಗೆ ಇನ್ನೂ ಬಂದಿಲ್ಲ ಅಂತ ಅರ್ಥ ಮಾಡ್ಕೋಬೇಕು. ಅಂತಹ ಪರಬ್ರಹ್ಮ ಸ್ವರೂಪವು ಯಾವುದ್ರ ಮೇಲೇನೆ ಆಧಾರವಾಗಿ ಇರೋದಿಲ್ಲ, ಗುಣ ಇರೋದಿಲ್ಲ, ಆಕಾರ ಇರೋದಿಲ್ಲ, ರೂಪ ಇರೋದಿಲ್ಲ. ಅಂತಹ ಪರಬ್ರಹ್ಮ ಸ್ವರೂಪವು ಸ್ವಲ್ಪ ಕಾಲ ಕಳೆದ ನಂತರ ಅದರ ಸಂಕಲ್ಪದಿಂದ ಒಂದು ರೂಪ ಪಡಿಬೇಕಂತ ಅಂದ್ಕೊಳ್ತು. ಆಗ ಆ ಪರಬ್ರಹ್ಮ ಸ್ವರೂಪದಿಂದ ಒಂದು ರೂಪ ಸೃಷ್ಟಿಯಾಯಿತು. ಆ ರೀತಿ ಸೃಷ್ಟಿಯಾದಂತಹ ರೂಪವೇ ಶಿವ, ಈಶ್ವರ.
ಆ ಶಿವ ಸ್ವರೂಪದ ಎಡಭಾಗದಿಂದ ಮತ್ತೊಂದು ಶಕ್ತಿ ಹುಟ್ಕೊಳ್ತು. ಆ ಶಕ್ತಿ ಯಾವ ರೀತಿ ಇರುತ್ತೆ ಅಂದ್ರೆ ಎಲ್ಲ ಕಡೆ ಇರುತ್ತೆ, ಎಲ್ಲ ಕಡೆ ಹೋಗುತ್ತೆ, ಸುಂದರವಾಗಿರುತ್ತೆ, ಬೆಳ್ಳಿಗಿರುತ್ತೆ, ಮಂಗಳಕರವಾಗಿರುತ್ತೆ, ಪೂಜೆಗೆ ಯೋಗ್ಯವಾಗಿರುತ್ತೆ. ಆ ರೀತಿ ಇರುವಂತಹ ಶಕ್ತಿಗೆ ಪ್ರಕೃತಿ ಪಾರ್ವತಿ ಅಂತ ಹೆಸರು ಸೃಷ್ಟಿಯಾಯಿತು. ಒಂದೊಂದು ಸಲ ಬಂಗಾರ ಬಣ್ಣವನ್ನು ಧರಿಸಿರ್ತಾಳೆ, ಒಂದೊಂದು ಸಲ ನೀಲಿ ಬಣ್ಣವನ್ನು ಧರಿಸಿರ್ತಾಳೆ, ಒಂದೊಂದು ಸಲ ಕೆಂಪು ಬಣ್ಣವನ್ನು ಧರಿಸುತ್ತಾಳೆ. ಯಾವಾಗ ಯಾವ ಬಣ್ಣ ಬೇಕೋ ಆ ರೀತಿ ಬಣ್ಣವನ್ನು ಬದಲಾಯಿಸುವ ಒಂದು ಶಕ್ತಿಯನ್ನು ಇರುವಂತಹ ಮಹಾತಾಯಿ ಮಹಾಮಾಯಿ. ಈಶ್ವರನು ಮಾತ್ರ ಯಾವಾಗಲೂ ಬೆಳ್ಳಿಗೆ ಬಿಳಿ ಬಣ್ಣದಿಂದ ಇರ್ತಾನೆ. ಆದರೆ ಪಾರ್ವತಿ ಅಮ್ಮನವರು ಹಾಗಲ್ಲ, ಒಂದೇ ರೂಪ ಅನ್ನೋದು ಇರೋದಿಲ್ಲ. ಯಾಕಂದ್ರೆ ಪಾರ್ವತಿ ಅಮ್ಮನವರು ಪ್ರಕೃತಿಯ ಸ್ವರೂಪ ಅಲ್ವಾ. ಪ್ರಕೃತಿ ಅನ್ನೋದು ಒಂದೇ ಕಡೆ ಒಂದೇ ಬಣ್ಣದಿಂದ ಇರೋದಿಲ್ಲ, ನಾನಾ ಬಗೆಯ ಬಣ್ಣಗಳಿಂದ ಕೂಡಿರುತ್ತೆ. ಅದಕ್ಕೆ ಪಾರ್ವತಿ ಅಮ್ಮನವರು ಕೂಡ ಪ್ರಕೃತಿಯ ಸ್ವರೂಪ ಆದ್ರಿಂದ ವಿಧ ವಿಧವಾದ ಬಣ್ಣಗಳಿಂದ ಕೂಡಿರ್ತಾಳೆ. ಮಾತು ಮತ್ತೆ ಅರ್ಥ ಇವೆರಡೂ ಯಾವಾಗಲೂ ಸದಾ ಒಟ್ಟಿಗೆ ಯಾವ ರೀತಿ ಇರುತ್ತೋ ಅದೇ ರೀತಿ ಪಾರ್ವತಿ ದೇವಿ ಮತ್ತೆ ಈಶ್ವರನು ಸದಾ ಒಟ್ಟಿಗೆ ಇರ್ತಾರೆ. ಈ ಸಮಸ್ತ ಲೋಕಕ್ಕೆ ಈಶ್ವರನು ತಂದೆಯಾದರೆ ಪಾರ್ವತಿ ಅಮ್ಮನವರು ತಾಯಿ ಇದ್ದಂಗೆ. ಈಗ ನಾವು ನೋಡ್ತಾ ಇರೋ ಚಂದ್ರನು ಶಿವನ ತಲೆಯ ಮೇಲೆ ಇರುತ್ತಲ್ಲ ಒಂದು ಚಂದ್ರ, ಆ ಚಂದ್ರನಿಂದ ಸೃಷ್ಟಿಯಾಗಿ ಬಂದಿರತಕ್ಕಂಥ ಕೋಟ್ಯಂತರ ಚಂದ್ರಗಳಲ್ಲಿ ಒಂದು ಮಾತ್ರ. ಈ ರೀತಿ ಸೃಷ್ಟಿಯಾಗಿ ಬಂದಿರತಕ್ಕಂಥ ಕೋಟ್ಯಂತರ ಚಂದ್ರಗಳು, ಕೋಟ್ಯಂತರ ಸೂರ್ಯಗಳು, ಕೋಟ್ಯಂತರ ಗ್ರಹಗಳು, ಕೋಟ್ಯಂತರ ನಕ್ಷತ್ರಗಳು, ಇವುಗಳಿಗೆಲ್ಲ ಶಿವಪಾರ್ವತಿ ತಂದೆ ತಾಯಿ ಇದ್ದಂಗೆ. ಸದಾಶಿವನು ಲೋಕ ದರ್ಶನಕ್ಕಾಗಿ, ಸುಖಕ್ಕಾಗಿ, ಸಂತೋಷಕ್ಕಾಗಿ, ಜನರಿಗೆ ದರ್ಶನ ಭಾಗ್ಯ ಕಲ್ಪಿಸುವುದಕ್ಕೋಸ್ಕರ 3 ಕಣ್ಣು, 5 ಮುಖಗಳು, 10 ಕೈಗಳು, 1 ತ್ರಿಶೂಲ, ಅನೇಕ ಆಭರಣಗಳನ್ನು ಮತ್ತೆ ಕಿರೀಟವನ್ನು ಧರಿಸಿ ಇರ್ತಾನೆ. ಶಿವನಿಗೆ ವೈರಾಗ್ಯ ಬಂದಾಗ ಉಗ್ರ ರೂಪವನ್ನು ಧರಿಸಿರ್ತಾನೆ. ಈಗ ನಾವೇನ್ ನೋಡ್ತಾ ಇದ್ದೀವಿ, ಹುಲಿ ಚರ್ಮ, ಜಿಂಕೆ ಚರ್ಮವನ್ನು ಹಾಕೊಂಡು ವಿಭೂತಿಯನ್ನು ಹಚ್ಕೊಂಡು ಸ್ಮಶಾನದಲ್ಲಿ ಇರ್ತಾನಲ್ಲ, ಇದು ಶಿವನ 11 ರೂಪಗಳಲ್ಲಿ ಒಂದು ರೂಪ ಮಾತ್ರ. ಈ 11 ರೂಪಗಳನ್ನು ಹೊಂದಿರತಕ್ಕಂಥ ಶಿವನು ಯಾವ ರೀತಿ ಇರ್ತಾನೆ ಅಂದ್ರೆ, ಅನೇಕ ರೀತಿಯ ಆಭರಣಗಳನ್ನು ಧರಿಸಿ, ಕಿರೀಟವನ್ನು ಧರಿಸಿ, ಪಾರ್ವತಿ ಅಮ್ಮನವ್ರ ಜೊತೆ ಸಿಂಹಾಸನದಲ್ಲಿ ಕೂತ್ಕೊಂಡು ಪರಮ ಸುಂದರಾಂಗನಂತೆ ಸುಂದರವಾಗಿ ಇರ್ತಾನೆ. ಈಶ್ವರನು ತನ್ನ ಶರೀರದಿಂದ ಪಾರ್ವತಿ ದೇವಿಯನ್ನು ಸೃಷ್ಟಿ ಮಾಡಿಕೊಂಡ. ಸೃಷ್ಟಿ ಮಾಡಿಕೊಂಡ ನಂತರ ಅವರಿಬ್ಬರು ಇರೋದಕ್ಕೆ ಒಂದು ಸುಂದರವಾದ ಲೋಕವನ್ನು ಸೃಷ್ಟಿ ಮಾಡ್ಕೋಬೇಕು ಅಂತ ಅವರಿಬ್ರು ಅಂದ್ಕೊಂಡ್ರು. ಈಶ್ವರನು ತನ್ನ ಸಂಕಲ್ಪ ಬಲದಿಂದ ಭವ ಭವ ಅಂತ ತನ್ನ ಬಾಯಿಯಿಂದ ಉಚ್ಚರಿಸಿದನು. ಭವ ಅಂದ್ರೆ ಹುಟ್ಟು ಅಂತ ಅರ್ಥ. ಆ ರೀತಿ ಭವ ಭವ ಅಂತ ಉಚ್ಚರಿಸಿದ ತಕ್ಷಣ ಈಶ್ವರನ ಮುಖದಿಂದ ಒಂದು ಸುಂದರವಾದಂಥ ನಗರ ಹೊರಗಡೆ ಬಂತು. ಆ ನಗರ ನೋಡೋದಕ್ಕೆ ಯಾವ ರೀತಿ ಇದೆ ಅಂದ್ರೆ ದಗದಗ ಅಂತ ಒಳೆಯುವ ರೀತಿಯಲ್ಲಿ ಪ್ರಕಾಶಮಾನವಾಗಿ ಸುಂದರವಾಗಿ ಬೆಳಗುವ ರೀತಿಯಲ್ಲಿ ಇದೆ. ಪ್ರಳಯ ಕಾಲದಲ್ಲಿ ಈ ಸೃಷ್ಟಿಯೆಲ್ಲ ನಾಶ ಆದ್ರೂ ನಿನಗೆ ಮಾತ್ರ ನಾಶ ಅನ್ನೋದೇ ಇರೋದಿಲ್ಲ, ಯಾವಾಗಲೂ ಸದಾ ಬೆಳಗ್ತಾನೇ ಇರ್ತೀಯ. ನಿನ್ನಲ್ಲೇ ನಾನು ಇದ್ದು ಸರ್ವ ಕಾಲದಲ್ಲೂ ನಿನಗೆ ರಕ್ಷಣೆಯಾಗಿ ಇರ್ತೀನಿ ಅಂತ ಹೇಳ್ತಾನೆ. ಆ ರೀತಿ ಸೃಷ್ಟಿಯಾದ ನಗರವೇ ಕಾಶಿ ಕ್ಷೇತ್ರ. ಪ್ರಳಯ ಕಾಲದಲ್ಲೂ ಕೂಡ ಅದು ನಾಶ ಆಗದೆ ಹಾಗೆ ಇರೋದಕ್ಕೆ ಅದಕ್ಕೆ ಕಾಶಿ ಕ್ಷೇತ್ರ ಅಂತ ಹೆಸರು ಬಂತು. ಕಾಸರು ಅನ್ನೋ ಒಂದು ಧಾತು ಇದೆ. ಧಾತು ಅಂದ್ರೆ ಕ್ರಿಯಾಪದದ ಮೂಲಪದ ಅಂತ ಅರ್ಥ. ಅದಕ್ಕೆ ಕಾಸರು ಅಂದ್ರೆ ಸದಾ ಪ್ರಕಾಶಮಾನವಾಗಿ ಬೆಳಗೋದು ಅಂತ ಅರ್ಥ. ಆ ರೀತಿ ಪ್ರಳಯ ಕಾಲದಲ್ಲೂ ಸಹ ಸದಾ ಬೆಳಗ್ತಾ ಇರೋದಕ್ಕೆ ಕಾಸರು ಅನ್ನೋದು ಕಾಶಿಯಾಗಿ ಹೆಸರು ಬಂತು. ಪ್ರಳಯದಲ್ಲಿ ಪ್ರಪಂಚವೆಲ್ಲ ನಾಶ ಆದ್ರೂ ಕಾಶಿ ಕ್ಷೇತ್ರವನ್ನು ಮಾತ್ರ ಸದಾಶಿವನು ತನ್ನ ತ್ರಿಶೂಲದಿಂದ ಈ ಕೊನೆ ಭಾಗ ಇರುತ್ತಲ್ಲ, ಈ ಕೊನೆಯ ಭಾಗದಲ್ಲಿ ಕಾಶಿ ಕ್ಷೇತ್ರವನ್ನು ಇಟ್ಟು ರಕ್ಷಣೆ ಮಾಡ್ತಾನೆ. ಅದಕ್ಕೆ ಕಾಶಿ ಕ್ಷೇತ್ರಕ್ಕೆ ತ್ರಿಕಂಟಕಾಗ್ರಸ್ಥಿತ ಅನ್ನೋ ಹೆಸರು ಕೂಡ ಇದೆ. ತ್ರಿಕಂಟಕ ಅಂದ್ರೆ ತ್ರಿಶೂಲದಲ್ಲಿರುವಂತಹ ಒಂದು ಮೂರು ಮುಳ್ಳುಗಳು, 1 2 3, ಈ ರೀತಿ ತ್ರಿಶೂಲದಲ್ಲಿರ್ತಕ್ಕಂಥ ಮೂರು ಮುಳ್ಳುಗಳನ್ನು ತ್ರಿಕಂಟಕ ಅಂತ ಕರೀತಾರೆ. ಅಗ್ರ ಅಂದ್ರೆ ಮೇಲ್ಭಾಗ. ತ್ರಿಶೂಲದಲ್ಲಿ ಮಧ್ಯದಲ್ಲಿ ಇದೆಯಲ್ಲ ಈ ಮುಳ್ಳು, ಈ ಮೇಲ್ಭಾಗವನ್ನು ಅಗ್ರ ಅಂತ ಕರೀತಾರೆ. ಸ್ಥಿತ ಅಂದ್ರೆ ಈ ಭಾಗದಲ್ಲಿ ಇರೋದು ಅಂತ ಅರ್ಥ. ಅದಕ್ಕೆ ಅದನ್ನ ತ್ರಿಕಂಟಕಾಗ್ರ ಸ್ಥಿತ ಅಂತ ಕರೆಯೋದು. ಈ ರೀತಿ ಸೃಷ್ಟಿಯ ಆರಂಭದಲ್ಲಿ ಶಿವಲೋಕವೆಂಬ ಹೆಸರಿನಲ್ಲಿ ಸುಂದರವಾದ ಪವಿತ್ರವಾದ ಒಂದು ಕಾಶಿ ಕ್ಷೇತ್ರವನ್ನು ಈಶ್ವರನು ಸೃಷ್ಟಿ ಮಾಡಿದನು. ಕಾಶಿ ಕ್ಷೇತ್ರ ಸೃಷ್ಟಿಯಾಗೋಕ್ಕೂ ಮುಂಚೆ ವೈಕುಂಠ ಆಗಲಿ, ಕೈಲಾಸ ಆಗಲಿ, ಬ್ರಹ್ಮಲೋಕ ಆಗಲಿ ಯಾವುದು ಸೃಷ್ಟಿಯಾಗಿರಲಿಲ್ಲ. ಪರಬ್ರಹ್ಮನಿಂದ ಈಶ್ವರನು ಪಾರ್ವತಿ ಯಾವ ರೀತಿ ಸೃಷ್ಟಿಯಾದರೋ ಅದರ ನಂತರ ಸೃಷ್ಟಿಯಾದ ಒಂದು ಪವಿತ್ರ ಕ್ಷೇತ್ರವೇ ಕಾಶಿ ಕ್ಷೇತ್ರ. ಅದಕ್ಕೆ ಕಾಶಿ ಕ್ಷೇತ್ರಕ್ಕೆ ಅಷ್ಟೊಂದು ಪವಿತ್ರತೆ, ಅಷ್ಟೊಂದು ವಿಶಿಷ್ಟತೆ. ಈ ಕಾಶಿ ಕ್ಷೇತ್ರ ಹುಟ್ಟಿದ ಮೇಲೇನೆ ಸಮಸ್ತ ಲೋಕವೆಲ್ಲ ಹುಟ್ಟಿರೋದು. ಅದಕ್ಕೆ ಈ ಸೃಷ್ಟಿಯಲ್ಲಿ ಎಲ್ಲ ಕ್ಷೇತ್ರಗಳಿಗಿಂತ ಕಾಶಿ ಕ್ಷೇತ್ರವೇ ಯೋಗ್ಯಕರವಾದದ್ದು, ಶ್ರೇಷ್ಠಕರವಾದದ್ದು, ಪವಿತ್ರವಾದದ್ದು ಮತ್ತೆ ಪುಣ್ಯಕ್ಷೇತ್ರ ಅಂತ ಕರೆಯೋದು. ಈ ವಿಷಯವನ್ನು ಶಿವಪುರಾಣದಲ್ಲಿ 28 ಮತ್ತು 29ನೇ ಶ್ಲೋಕದಲ್ಲಿ ಅದ್ಭುತವಾಗಿ ವರ್ಣಿಸಲಾಗಿದೆ. ಅದ್ಭುತವಾಗಿರುವ ಈ ಒಂದು ಯಾತ್ರಾ ಸ್ಥಳದಲ್ಲಿ ಶಿವಪಾರ್ವತಿಯರಿಬ್ಬರು ಯಾವಾಗಲೂ ಸದಾ ತಿರುಗ್ತಾನೇ ಇರ್ತಾರೆ. ಅವರಿಬ್ಬರಿಗೂ ಇದೊಂದು ಸ್ವಂತ ಊರಿದ್ದಂಗೆ. ಶಿವಪಾರ್ವತಿಯರಿಬ್ಬರು ಯಾವಾಗಲಾದ್ರೂ ಸರಿ ಏನೇ ಕಷ್ಟ ಬಂದ್ರೂ ಎಂತಹ ಪರಿಸ್ಥಿತಿನೇ ಬಂದ್ರೂ ಆ ಕಾಶಿ ಕ್ಷೇತ್ರವನ್ನು ಪೂರ್ತಿಯಾಗಿ ಬಿಟ್ಟು ಹೋಗೋದಿಲ್ಲ. ಅವ್ರಿಗಿರುವ ಒಂದು ಶಕ್ತಿಯಲ್ಲಿ ಸ್ವಲ್ಪ ಶಕ್ತಿಯಿಂದ ಬೇಕಾಗುವಂತಹ ಒಂದು ರೂಪಗಳನ್ನು ಪಡೆದು ಬೇರೆ ಕಡೆ ಹೋಗ್ತಾರೆ. ಅದಕ್ಕೆ ಆ ಕಾಶಿ ಕ್ಷೇತ್ರಕ್ಕೆ ಅವಿಮುಕ್ತ ನಗರ ಅಂತ ಕರೆಯೋದು. ಅವಿಮುಕ್ತ ಅಂದ್ರೆ ಬಿಟ್ಟು ಹೋಗದೆ ಇರೋದು ಅಂತ ಅರ್ಥ. ಈಶ್ವರನಿಗೆ ಕಾಶಿ ಕ್ಷೇತ್ರ ಬಿಟ್ರೆ ಬೇರೆ ಯಾವ ಕಡೆನೂ ಅಷ್ಟೊಂದು ಸಂತೋಷ ಸಿಗೋದಿಲ್ಲ. ಅಷ್ಟು ಇಷ್ಟ ಕಾಶಿ ಕ್ಷೇತ್ರ ಅಂದೆ. ಒಂದು ರೀತಿ ಹೇಳ್ಬೇಕಂದ್ರೆ ಈಶ್ವರನಿಗೆ ಕಾಶಿ ಕ್ಷೇತ್ರ ಅನ್ನೋದು ಅಂತರಂಗದ ಕನ್ಯೆ ಇದ್ದಂತೆ. ಈ ರೀತಿ ಇರಬೇಕಾದ್ರೆ ಒಂದು ದಿನ ಈಶ್ವರನ ಶರೀರದಿಂದ ಇಬ್ಬರು ಉಟ್ಕೊಂಡು ಬರ್ತಾರೆ. ಆ ರೀತಿ ಉಟ್ಕೊಂಡು ಬಂದವರೇ ಒಬ್ಬನು ಬ್ರಹ್ಮ, ಮತ್ತೊಬ್ಬರು ವಿಷ್ಣು. ಮುಂದೇನಾಯ್ತು ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡುವ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನೀವು ನೋಡ್ಬೋದು.